ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ತೋರ್ಸೋಕೆ ಬಂದಿರೋ ರೆಸಿಪಿ ಏನಂತ ದೊಡ್ಡ ರೆಸಿಪಿ ಏನಲ್ಲ. ಇದೇನು ಭಾಳ ಜನಕ್ಕೆ ಉಪ್ಪಿಟ್ಟು ಅಂತಂದರೆ, ಇವತ್ತು ಉಪ್ಪಿಟ್ಟು ಅಂದರೆ ಬೇಕಾದ್ರೆ ಚಂದ್ರಮಂಡಲಕ್ಕೂ ಕುಂತು ಬಿಡ್ತಾರೆ, ಅಷ್ಟು ದ್ವೇಷ ಮಾಡೋರು ಇದ್ದಾರೆ ಉಪ್ಪಿಟ್ಟು. ಅಂಥದ್ರ ನಡುವೆ ಉಪ್ಪಿಟ್ಟು ಅಂತಂದರೆ ಪ್ರಾಣ ಬಿಡೋರು ಇದ್ದಾರೆ, ನಮ್ಮಂಥವ್ರು ನಿಮ್ಮಂಥವ್ರು ಇದ್ದಾರೆ ಕೆಲವರು. ಅಂಥವ್ರಿಗೆ ಈ ಈ ಥರ ಒಂದು ಸತಿ ಉಪ್ಪಿಟ್ಟು ಮಾಡ್ಕೊಂಡು ನೋಡ್ರಿ, ಅದು ಬನ್ಸಿ ರವೆನಲ್ಲಿ ಹೆಂಗಿರುತ್ತೆ ಅಂತಂದರೆ ಅದು ಅಷ್ಟು ಚೆನ್ನಾಗಿರುತ್ತೆ. ತ ಕೆಲವೊಂದು ಉಪ್ಪಿಟ್ಟುಗಳು ತಣ್ಣಗಾದರೆ ತಿನ್ನೋಕ್ಕಾಗಲ್ಲ, ಇದು ತಣ್ಣಗಾದರೂ ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಸಬ್ಸಿಗೆ ಸೊಪ್ಪು ಅಥವಾ ಸಬ್ ಸಬ್ ಎಂಥದ್ದು ಸಬ್ಬಾಕ್ಸಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಅಂತಲೂ ಕರೀತಾರೆ, dill leaves ಅಂತಲೂ ಕೂಡ ಕರೀತಾರೆ. ಇದರಿಂದ ನೀವು ಉಪ್ಪಿಟ್ಟು ಮಾಡಿ ನೋಡಿರಿ, ಬನ್ಸಿ ರವೆಗೆ ಮಾತ್ರ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಎಡೆಯಷ್ಟು ಸಬ್ಸಿಗೆ ಸೊಪ್ಪು ತಗೊಂಡಿದ್ದೀನಿ, ಅಚ್ಚುಕಟ್ಟಾಗೆಲ್ಲ ಸೋಸ್ಕೊಂಡು ಇದನ್ನು ಎಳೆ ಎಳೆದು ಮಾತ್ರ ತಗೊಂಡಿದ್ದೀನಿ, ತೀರಾ ಬಲ್ತಿದ್ದನ್ನೇ ತಗೊಂಡಿಲ್ಲ. ನೀವು ಹಿಂಗೆ ಅಚ್ಚುಕಟ್ಟಾಗಿ ಒಂದು ಎಡೆಯಷ್ಟು ಸೋಸ್ಕೊಳ್ರಿ. ಸೋಸ್ಕೊಂಬಿಟ್ಟು ನೀಟಾಗಿ ತೊಳೆದು ಅದನ್ನ ಹೆಚ್ಚಿಟ್ಕೊಳ್ರಿ. ನಾನಿಲ್ಲಿ ಇನ್ನೂರು ನೀರು ಕುಡಿಯೋ ಕಪ್ನಾಗ ಒಂದು ಕಪ್ಪಷ್ಟು ರವೆ ತಗೋತಾ ಇದ್ದೀನಿ. ಬನ್ಸಿ ರವೆ, ಬನ್ಸಿ ರವೆ ಅಂತ ಬರುತ್ತೆ ನೋಡಿರಿ, ಅವನ್ನೇ ತಗೊಳ್ರಿ, ಭಾಳ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಇದನ್ನು ನಾನು ಸಣ್ಣೂರಿಗಿಂತ ಒಂದು ಚೂರು ಜಾಸ್ತಿ ಉರಿ ಇಟ್ಟು ಬಿಡ್ಲಾರ್ದಂಗೆ ಬಣ್ಣ ಬದಲಾಗೋ ತನಕ, ಅಂದರೆ ಒಂದು ಒಂಥರ ಕೆಂದು ಬಣ್ಣಕ್ಕೆ ಬರ್ತವೆ ಎಲ್ಲ, ಚೆನ್ನಾಗಿ ಹುರಿ ಹುರಿತಾವಲ್ಲ, ಹುರಿದು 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 ಚೆನ್ನಾಗಿ ಬರ್ತವೆ. ಆ ಗೋಧಿ ಘಮ ಬಿಟ್ಕೊಳ್ಳುತ್ತೆ ಅದು, ಗೋಧಿ ರವೆ ಘಮ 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 ಅಂತ ಅಲ್ಲಿವರೆಗೂ ಸಮಾಧಾನವಾಗಿ ಹುರಿಬೇಕು. ಆವಾಗ ಈ ಉಪ್ಪಿಟ್ಟು ಭಾಳ ಅಂದರೆ ಭಾಳ ಚೆನ್ನಾಗಿ ಬರುತ್ತೆ. ಏನಪ್ಪ ಅಂದ್ರೆ ಚೂರು ಕೈ ಬಿಡ್ಲಾರ್ದಂಗೆ ಚೆನ್ನಾಗಿ ಹುರ್ಕೊಂತ ನಿಂತ್ಕೋಬೇಕಾದ್ರೆ ಮುಂದೆ ದಪ್ಪ ತಳ ಇರ್ತಕ್ಕಂಥ ಬಾಣಲೆ ತಗೊಳ್ರಿ. ನೋಡಿರಿ ಬಣ್ಣಲ್ಲೇ ಬದಲಾಗ್ತೈತಿ ಇವಾಗ. ರವೆ ಚೆನ್ನಾಗಿ ಹುರ್ಕೊಂಡ್ರಿ ಅಂತಂದರೆ ಚೆನ್ನಾಗಿ ಬರುತ್ತೆ ಅಂತೇಳಿ ಒಂದು ಬಟ್ಲಿಗೆ ಹಾಕಿಟ್ಕೊಳ್ರಿ ಅವನ್ನ. ನಿಮಗೆ ರವೆ ಹುರಿಬೇಕಾದ್ರೆ ಬೇಕಾದ್ರೆ ಎಣ್ಣೆ ಬೇಕಾದ್ರೆ ಹಾಕೋಬೋದು. ತೀರಾ ನಾವು ಡಯಟ್ ಮಾಡ್ತಿರೋದ್ರಿಂದ ಎಣ್ಣೆನ <laughs> ಕಡಿಮೆ ಬಾ ಬಳಸ್ತಾ ಇದ್ದೀನಿ. ಎಣ್ಣೆ ಹಾಕಿ ಹುರಿದ್ರೂ ಟೇಸ್ಟಾಗಿರುತ್ತೆ, ಎಣ್ಣೆ ಹಾಕದೆ ಹುರಿದ್ರೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಇಲ್ಲಿ ಎಣ್ಣೆ ಜಾಸ್ತಿ ಹಾಕ್ಕೋತಾ ಇದ್ದೀನಿ. ನಾನು ರವೆ ಹುರಿಯೋಕ್ಕೆ ಎಣ್ಣೆ ಹಾಕೊಂಡಿಲ್ಲ, ಇಲ್ಲೊಂಚೂರು ಜಾಸ್ತಿ ಎಣ್ಣೆ ಹಾಕೊಂಡು ಇದು ಮಾಡ್ತಾಯಿದ್ದೀನಿ. ಉಪ್ಪಿಟ್ಟಿಗೆ ಒಂಚೂರು ಎಣ್ಣೆ ಜಾಸ್ತಿ ಇರಬೇಕು, ಅವಾಗ ರುಚಿ ಬರುತ್ತೆ. ಇನ್ನು ನಿಮಗೆ ಗೊತ್ತೈತೆ, ಸಾಸಿವೆ ಕಾಳು ಹಾಕೇಳ್ರಿ. ಆಮೇಲೆ ಕಡಲೆಬೇಳೆ, ಕಡಲೆಬೇಳೆ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ಏನು ಹಾಕೊಳ್ಳೋದು ಬೇಡ. ಕಡಲೆಬೇಳೆನ ಒಂಚೂರು ಹಿಂಗೆ ಇದಾದಮೇಲೆ ಒಂದು ಹತ್ತು ಕಾಳಷ್ಟು ಜೀರಿಗೆ ಹಾಕೇಳ್ರಿ. ಹತ್ತು ಕಾಳಷ್ಟು ಜೀರಿಗೆ ಹಾಕೊಂಡಾದಮೇಲೆ ಇವಾಗ ನೀವು ಮಾಮೂಲಿ ಹೆಂಗೆ ಒಗ್ಗರಣೆ ಹಾಕ್ತೀರೋ ಹಂಗೇ ನಿಮಗೆ ತರಕಾರಿ ಇತ್ತು ಇವತ್ತು ಇತ್ತು ಅಂತಂದರೆ ತರಕಾರಿ ಕೂಡ ನೀವು ಹಾಕೋಬೋದು. ಸಣ್ಣದಾಗಿ ಹೆಚ್ಕೊಂಡು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಬಟಾಣಿ ಇವನ್ನೆಲ್ಲ ಹಾಕೋಬೋದು. ನಾನು ತರಕಾರಿಗಳಲ್ಲಿ ಇರಲಿಲ್ಲ, ಹಂಗಾಗಿ ಹಿಂಗೆ ಮಾಡ್ತಾಯಿದ್ದೀನಿ. ಸಬ್ಸಿಗೆ ಸೊಪ್ಪೊಂದು ಹಾಕಿ ಮಾಡಿದ್ರು ಕೂಡ ಭಾಳ ಚೆನ್ನಾಗಿರುತ್ತೆ. ತರಕಾರಿಗಳೆಲ್ಲ ಬೇಕು ಅಂತ ಅನ್ಸೋದೇ ಇಲ್ಲ. ಮೆಣ್ಸಿನ್ಕಾಯಿ ಹಾಕಿ ಅದೊಂಚೂರು ಮಾಗಿದ ಮೇಲೆ ಈರುಳ್ಳಿ ಹಾಕ್ರಿ, ಆಮೇಲೆ ಕರಿಬೇವು ಹಾಕ್ರಿ. ಅದೊಂಚೂರು ಮಾಗಿದ ಮೇಲೆ ಟೊಮೆಟೊ ಹಣ್ಣು ಕೂಡ ಹಾಕ್ಬೋದು. ಕೆಲವರು ಟೊಮೆಟೊ ಹಣ್ಣು ಹಾಕೋಕ್ಕೆ ಇಷ್ಟಪಡಲ್ಲ, ಒಂಥರ ಅಳ್ಕಳ್ಕಾಗುತ್ತೆ ಅಂತೇಳಿ. ಏನೂ ಆ ಥರ ಏನೂ ಆಗಲ್ಲ. ನಮಗೆ ಟೊಮೆಟೊ ಹಣ್ಣು ಹಾಕಿರಿ ಇಷ್ಟ, ನಿಮಗೆ ಟೊಮೆಟೊ ಹಣ್ಣು ಹಾಕೋಕ್ಕೆ ಇಷ್ಟ ಇಲ್ಲ ಅಂತಂದರೆ ನಿಂಬೆ ಹುಳಿನೇ ಬಳಸ್ಕೊಳ್ರಿ ನೀವು. ನನಗೆ ಟೊಮೆಟೊ ಹಣ್ಣು ಹಾಕಿದರೆ ಉಪ್ಪಿಟ್ಟಿಗೆ ಇಷ್ಟ ಅಂತೇಳಿ ಹಾಕ್ತಾಯಿದ್ದೀನಿ. ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಅರ್ಧ ಹೋಳಿಗೆ ನಿಂಬೆಹಣ್ಣು ಕೂಡ ನಾನು ಹಿಂಡ್ಕೊಂತೀನಿ. ಇದೊಂಚೂರು ಮಾಗ್ತಿದ್ದಂಕಲನೆ ನಾನಿಲ್ಲಿ ಒಂದು ಕಪ್ ರವೆಗೆ, ನೆನ್ಪಿಟ್ಕೊಳ್ರಿ, ಒಂದು ಕಪ್ ರವೆಗೆ ಎರಡೂವರೆ ಕಪ್ಪು ನೀರು ತಗೊಂಡಿದ್ದೀನಿ.
ನೀವು ಯಾವುದು ಬಟ್ಲಲ್ಲಿ ತೊಗೊಂಡ್ರೂ ಅಷ್ಟೇ, ಯಾವುದ್ರಲ್ಲಿ ತೊಗೊಂಡ್ರು ಅಷ್ಟೇ, ಒಂದು ಒಂದಕ್ಕೆ ನೀವು ಎರಡೂವರೆ ತೊಗೋಬೇಕು. ನಾನು ಹೇಳಿ ಒಂದು ಕಪ್ಪು ರವೆಗೆ ಎರಡೂವರೆ ಕಪ್ ನೀರು ತೊಗೊಂಡು ಅದನ್ನು ಬಿಸಿ ಮಾಡಿ ಹಾಕ್ತಾಯಿದ್ದೀನಿ. ನೀವು ಬಿಸಿ ಮಾಡೇ ಹಾಕಬೇಕು. ಆಮೇಲೆ ನೀರು ಹಾಕ್ತಿದ್ದಂಕಲ್ನ ಅದ್ರ ಹಿಂದೆ ಗುಟ್ಟಲ್ಲೇ ನಾನು ಸಬ್ಸಿಗೆ ಸೊಪ್ಪು ಕೂಡ ಅದನ್ನು ಹಾಕ್ಬಿಡ್ತೀನಿ. ನಾನು ಒಗ್ಗರಣೆಯಲ್ಲಿ ಹಾಕ್ಸೋದಿಲ್ಲ ಸಬ್ಸಿಗೆ ಸೊಪ್ಪು. ನೀರು ಹಾಕಿದ್ಮೇಲೆ ನೀರಲ್ಲಿ ಹಾಕಿ ಒಂದು ಎರಡು ಕುದಿ ಕುದಿಸ್ತೀನಿ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಅದು ನಿಮ್ಮ ಇಚ್ಛೆ. ಅದು ಒಂಚೂರು ನೀರು ಉಪ್ಪು ಮುಂದಿರಬೇಕು, ಯಾಕಂದರೆ ರವೆ ಹಾಕಿದ್ಮೇಲೆ ರವೆನೂ ಸಪ್ಪು ಸಪ್ಪಗೆ ಆಗಿಬಿಡುತ್ತಲ್ಲ, ಹಂಗಾಗಿ ಒಂಚೂರು ಉಪ್ಪು ಮುಂದಾಗೆ ಹಾಕ್ಯಳ್ರಿ. ಇಲ್ಲ ನಿಮಗೆ ಗೊತ್ತಿರುತ್ತಲ್ಲ ಉಪ್ಪು ಎಷ್ಟು ಹಾಕ್ಬೇಕು ಏನು ಅಂತ, ಅಷ್ಟು ಹಾಕೊಳ್ರಿ. ಇದು ಒಂದು ಎರಡು ಕುದಿ ಬಿದ್ದ ಮೇಲೆ ನಾನೇನು ಮಾಡ್ತೀನಪ್ಪ ಅಂತಂದರೆ ಹುರಿದಿಟ್ಕೊಂಡಿರೋ ರವೆನ ಇದಕ್ಕೆ ಹಾಕೋತೀನಿ. ನೋಡಿ, ರವೆ ಏನು ಇಟ್ಕೊಂಡಿದ್ದೀನಿ ಹಾಕೋತಾ ಇದ್ದೀನಿ ಇದಕ್ಕೆ. ಇದೇನು ಗಂಟಾಗೋದಿಲ್ಲ, ಬನ್ಸಿ ರವೆ ಏನು ಗಂಟಾಗೋದಿಲ್ಲ. ಸಣ್ಣೂರಿ ಇಟ್ಕೊಬಿಡ್ರಿ. ರವೆ ಹಾಕೋ ಮುಂದೆ ಸಣ್ಣೂರಿಗೆ ಇಟ್ಕೊಂಡು ರವೆ ಹಾಕಿ ಹಿಂಗೆ ಅಚ್ಚುಕಟ್ಟಾಗಿ ಗುರಾಡ್ತಾ ಇರಿ ಹಿಂಗೆ. ಆ ನೀರೆಲ್ಲ ನೀರೆಲ್ಲ ಕುಡ್ಕೊಳ್ಳುತ್ತೆ ರವೆ. ಆಮೇಲಿಂದ ನಾನು ಏನು ಮಾಡ್ತೀನಪ್ಪ ಅಂದರೆ ಒಂಚೂರು ಕಾ ಹಸಿ ಕಾಯಿ ತುರಿ, ಒಂದೇ ಒಂದು ಕ್ಯಾರೆಟು, ಒಂಚೂರು ಕೊತ್ತಂಬರಿ ಸೊಪ್ಪು, ಈ ಮೂರನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಕೊತ್ತಂಬರಿ ಸೊಪ್ಪು ಇಲ್ಲ ಅಂತಂದರೆ ಏನು ಬೇಕಾಗಲ್ಲ. ಕಾಯಿ ಸ್ವಲ್ಪ ಕ್ಯಾರೆಟ್ ತುರಿದಾಕ್ರಿ, ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಆಮೇಲಿಂದ ಒಂದು ಅರ್ಧ ಒಳಕೆ ನಿಂಬೆಹಣ್ಣು ಕೂಡ ಹಿಂಡ್ತೀನಿ. ಟೊಮಟೆ ಹಣ್ಣು, ನಿಂಬೆ ಹುಳಿ ಇವೆರಡನ್ನೂ ಸರಿದೂಗಿಸಿ ನಾನು ಹಾಕಿರೋದು. ನಿಮ್ಗೆ ಟೊಮಟೆ ಹಣ್ಣು ಇಷ್ಟ ಆಗೋದೇ ಇಲ್ಲಪ್ಪ ಅಂತಂದರೆ ಟೊಮಟೆ ಹಣ್ಣು ಬೇಡ, ಬರೀ ನಿಂಬೆ ಹುಳಿ ಒಂದು ಹಾಕೊಳ್ರಿ. ಇವಾಗ ನಾನು ನಿಂಬೆ ಹುಳಿ ಹಾಕತ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನೀವು ಅಳತೆ ಮಾತ್ರ ಮರಿಬೇಡ್ರಿ. ಒಂದು ಕಪ್ಪು ರವೆಗೆ ಎರಡೂವರೆ ಕಪ್ಪು ನೀರು, ಪಕ್ಕ ಅಂದರೆ ಪಕ್ಕ ಅಳತೆ, ಇಷ್ಟೇ ಚೆನ್ನಾಗಿ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಉಪ್ಪಿಟ್ಟು ಇಷ್ಟಪಡೋದ್ರು ಕೂಡ ಒಂದು ಇಷ್ಟರ ಅಥವಾ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಮಾಡಿ ನೋಡಿರಿ, ಸಬ್ಸಿಗೆ ಸೊಪ್ಪಲ್ಲಿ ಉಪ್ಪಿಟ್ಟು ಹೆಂಗಿರುತ್ತೆ ಅಂತ ನೀವೇ ಹೇಳ್ತೀರ. ನಾನು ಏನೇ ಏನೇನು ಅಳತೆ ಹೇಳಿದ್ದೀನಿ ಅಷ್ಟು ತಗೊಂಡು ಮಾಡಿದ್ರಿ ಅಂದರೆ ಪಕ್ಕ ಬರುತ್ತೆ. ಇದು ನೀರು ರವೆ ಕುಡ್ಕೊಂಡು ಕುಡ್ಕೊಂಡು ಮಾಗ್ತಾ ಬರುತ್ತೆ. ನೀವು ಎರಡಕ್ಕೆ ಮೂರಕ್ಕೆ ಒಂದು ಸತಿ ಪ್ಲೇಟ್ ಮುಚ್ಚಿ ನಡುವೆ ಒಂದು ಸಲ ಹಿಂಗೆ ಗೂರಾಡಿ ಮತ್ತೆ ಪ್ಲೇಟ್ ಮುಚ್ಚಿರಬೇಕು. ಚೆನ್ನಾಗಿ ಅಳ್ಕೆಣುತ್ತದು. ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಅಳ್ಕೊಳ್ಳುತ್ತೋ ಅಷ್ಟು ಚೆನ್ನಾಗಿ ರುಚಿಯಾಗಿರುತ್ತೆ. ಉದುರುದ್ರಾಗಿರೋ ಉಪ್ಪಿಟ್ಟಿದು. ನಿಮಗೆ ಮೆತ್ತು ಬೇಕು ಅಂತಂದರೆ ನೀವು ನೀರು ಜಾಸ್ತಿ ಹಾಕೋಬೋದು. ನನಗೇನೋ ಇಷ್ಟೇ ಮೆತ್ತಗೆ ಸಾಕು ಅಂತ ಅನಿಸುತ್ತೆ, ಹಂಗಾಗಿ ಇಷ್ಟೇ ಸಾಕು. ನೀವು ಇಷ್ಟು ಮಾಡಿ ನೋಡಿರಿ, ನಿಮಗೆ ಪಕ್ಕ ಇಷ್ಟ ಆಗೇ ಆಗುತ್ತೆ. ಅದು ಸ್ವಲ್ಪ ತಳ ಅಂಟ್ಕೊಳ್ತಾ ಬರುತ್ತೆ, ಆವಾಗ ಅದು ಚೆನ್ನಾಗಿ ಅಳ್ಕೊಂಡೈತಿ ಅಂತ. ಅದಕ್ಕೆ ನೀವು ಪ್ಲೇಟ್ ಮುಚ್ಚಿ ಒಂದು ನಿಮಿಷಕ್ಕೊಂದು ಸತಿ ಹಿಂಗೆ ಒಂದು ಚಮಚ ತಗೊಂಡು ಗೂರಾಡ್ತಿರ್ಬೇಕು. ಅದು ಚಮ್ ನೀವೇನು ಪ್ಲೇಟ್ ಮುಚ್ಚಿರ್ತೀರಲ್ಲ ಆವಾಗ ಅದು ಚೆನ್ನಾಗಿ ಅಳ್ಕೊಳ್ತಾ ಇರುತ್ತೆ ಒಳಗಡೆ. ಇಷ್ಟು ಮಾಡಿದ್ರಿ ಅಂತಂದರೆ ರುಚಿಯಾಗಿರ್ತಕ್ಕಂಥ ಉಪ್ಪಿಟ್ಟು ರೆಡಿ ಆಗುತ್ತೆ. ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ.
ನೀವೇ ಹೇಳ್ತೀರ ತುಂಬ ಚೆನ್ನಾಗಿತ್ತು ಅಂತೇಳಿ. ಅಥವಾ ನೀವೇನಾದರೂ ತಿಂದಿದ್ದೀರಾ ಸಬ್ಸಿಗೆ ಸೊಪ್ಪಿನ ಉಪ್ಪಿಟ್ಟು? ತಿಂದಿದ್ರೆ ನನಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಕೆಲವರು ಆಮೇಲೆ ಇನ್ನೊಂದು ಪ್ರಶ್ನೆ, ನಮ್ಮ ಕಡೆ ನಾವು ನೈಟು ತಿಂಡಿ ತಿಂತೀವಪ್ಪ, ಏನು ತೊಂದರೆ ಇಲ್ಲ. ಕೆಲವರು ನೈಟ್ ಏನು ಊಟ ಮಾಡಿದ್ರಿ ಅಂತಂದರೆ ಉಪ್ಪಿಟ್ಟು, ಚಿತ್ರಾನ್ನ, ಪಕೋಡ ಅಂತಂದರೆ ನಗ್ತಾರೆ. ಹಂಗೇನಿಲ್ಲ, ನಾವು ತಿಂತೀವಿ, ಆ ಥರ ಏನಿಲ್ಲ. ಒಂದೊಂದು ಸತಿ ಬೇಜಾರಾದಾಗೆಲ್ಲ ರಾತ್ರಿ ಹೊತ್ತು ತಿಂಡಿ ಮಾಡ್ಕೊಂಡೆ ತಿಂತೀವಿ. ನೀವು ಕೂಡ ರಾತ್ರಿ ಹೊತ್ತು ಯಾವ ಥರ ತಿಂಡಿ ಮಾಡ್ಕೊಂಡು ತಿಂತೀರಾ? ಇದ್ದರೆ ಕಮೆಂಟ್ ಮಾಡಿ. ಟಾಟಾ, ಬಾಯ್ ಬಾಯ್.